ಈ ದೇವಸ್ಥಾನಕ್ಕೆ ಹೋದರೆ ಮರೀದಿರಾ ಈ ಪರೀಕ್ಷೆ ಮಾಡ್ಕೊಂಡು ಬನ್ನಿ, ನಿಮಗೆ ಗೊತ್ತಾಗ್ಬಿಡುತ್ತೆ ಈ ಕೆಲಸ ಆಗುತ್ತಾ ಇಲ್ವಾ ಅಂತ. 100% ಗೊತ್ತಾಗುತ್ತೆ. ಮರೀದಿರಾ ಈ ಪರೀಕ್ಷೆ ಅಂತೂ ನೀವು ಮಾಡಿಕೊಂಡೇ ಬರಬೇಕು. ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನು ಚೆನ್ನಾಗಿದ್ದೀನಿ. ಮೊನ್ನೆ ವಿಡಿಯೋ ಹಾಕಿದಾಗ ಹೇಳಿದ್ದೆ ನಾನು ಊರಿಗೆ ಹೋಗ್ತಾಯಿದ್ದೀನಿ, ಮತ್ತು ನಾಳೆ ಎಲ್ಲಿ ಹೋಗ್ತೀನಿ ಏನು ಮಾಡ್ತೀನಿ ಅಂತೇಳಿ ವಿಡಿಯೋ ಹಾಕ್ತೀನಿ ಅಂತ. ಅದೇ ಥರ ಇವಾಗೊಂದು ಒಳ್ಳೆ ಪ್ಲೇಸ್ಗೆ ನಾವು ಹೋಗ್ತಾಯಿದ್ದೀವಿ, ಒಳ್ಳೆ ಜಾಗಕ್ಕೆ ನಾವು ಹೋಗ್ತಾಯಿದ್ದೀವಿ. ಅದು ಯಾವ ಜಾಗ ಅಂತ ನಾನು ನಿಮಗೆಲ್ಲ ತೋರಿಸ್ತೀನಿ. ವಿಡಿಯೋ ಸ್ಕಿಪ್ ಮಾಡ್ದಿರ ನೋಡಿ, ಹಾಗೆ ನನ್ನ ವೀಡಿಯೋಗಳಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಬನ್ನಿ ನಾವು ಎಲ್ಲಿ ಹೋಗ್ತಿದ್ದೀವಿ ಅಂತೇಳಿ ನೋಡೋಣ. ಈ ದೇವಸ್ಥಾನಕ್ಕೆ ಹೋದರೆ ನಾವು ಏನು ಅಂದ್ಕೊಳ್ತೀವಿ, ಏನು ಮಾಡಬೇಕು, ಆ ಕೆಲಸ ಅಲ್ಲಿ ಕೆಲವೊಂದು ಕೆಲಸ ಮಾಡಿದರೆ ನಮಗೆ ಆ ಕ್ಷಣವೇ ಗೊತ್ತಾಗ್ಬಿಡುತ್ತೆ ಆ ಕೆಲಸ ಆಗುತ್ತಾ ಇಲ್ವಾ ಅಂತ. ಯಾವ ಕೆಲಸ ಏನು ಅಂತೇಳಿ ನೋಡೋಣ ಬನ್ನಿ. ನಾನಿಲ್ಲಿ ಚುಂಚನಗಿರಿಗೆ ಬಂದಿದ್ದೀನಿ, ಆದಿ ಚುಂಚನಗಿರಿ ದೇವಸ್ಥಾನ. ಈ ದೇವಸ್ಥಾನಕ್ಕೆ ನಾನು ಸುಮಾರು ದಿನಗಳಿಂದ ಹೋಗಬೇಕು ಹೋಗಬೇಕು ಅಂತ ಹೇಳ್ತಾನೇ ಇದ್ದೆ, ಆದರೆ ಬರೋಕ್ಕಾಗ್ತಾನೇ ಇರಲಿಲ್ಲ. ಇವತ್ತು ಬರೋದಕ್ಕೆ ನನಗೆ ಆ ದೇವರು ಆಶೀರ್ವಾದ ಮಾಡಿ ನಮ್ಮನ್ನ ಕರೆಸ್ಕೊಂಡಿದ್ದಾರೆ ಅಂತ ಕಾಣಿಸುತ್ತೆ. ನೀವು ಅಬ್ಸರ್ವ್ ಮಾಡಿದ್ದೀರೋ ಇಲ್ವೋ ಗೊತ್ತಿಲ್ಲ, ನಾನಂತೂ ತುಂಬ ಅಬ್ಸರ್ವ್ ಮಾಡಿದ್ದೀನಿ. ಕೆಲವೊಂದು ದೇವಸ್ಥಾನಗಳಿಗೆ ಹೋಗಬೇಕು ಅಂತ ಹೇಳ್ತೀವಲ್ವ, ಅವತ್ತು ನಾವು ಹೋಗೋಕ್ಕಾಗೋದೇ ಇಲ್ಲ. ನಾವು ಯಾವಾಗ ಹೋಗಬೇಕು ಅಂತ ನೆನೆಸ್ಕೊಂಡಾಗೆಲ್ಲ, ಹೋಗಬೇಕು ಅಂತ ಹೇಳುವಾಗಲೆಲ್ಲ ನಾವು ಹೋಗೋಕ್ಕಾಗಲ್ಲ. ದೇವ್ರಿಗೆ ನಮ್ಮ ಮೇಲೆ ಕರುಣೆ ಬಂದು ನಮ್ಮನ್ನ ಕರೆಸ್ಕೊಂಡ್ರೆ ಮಾತ್ರ ನಾವು ಅಲ್ಲಿ ಹೋಗೋಕ್ಕಾಗೋದು. ನನಗಂತೂ ಈ ಥರ ಎಕ್ಸ್ಪೀರಿಯೆನ್ಸು ತುಂಬ ಸತಿ ಆಗಿದೆ. ಸರಿ, ನಾವಿಲ್ಲಿ ಬಂದಿದ್ದೀವಿ, ಆದಿಚುಂಚನಗಿರಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲಿ ಬಂದು ಹಾಗೆ ಮೆಟ್ಲು ಹತ್ಕೊಂಡು ಮೇಲೆ ಹೋದರೆ ರೈಟ್ ಸೈಡ್ಗೆ ಒಂದು ಬಸವ ಇರುತ್ತೆ. ಆ ಬಸವನ ಕಿವಿಯಲ್ಲಿ ನಾವು ಏನಾದರೂ ಹೇಳಿ ಕೇಳ್ಕೋಬೇಕು, ಈ ಕೆಲಸ ಆದರೆ ಈ ಥರ ಮಾಡ್ತೀನಿ, ಈ ಥರ ಕೆಲಸ ಮಾಡಿಕೊಡಿ ಅಂತ ಕೇಳಿಕೊಂಡ್ರೆ ಅಲ್ಲಿ 100% ಕೆಲಸ ಆಗುತ್ತೆ. ಮತ್ತು ನಾವು ಕೇಳ್ಕೊಳ್ಳುವಾಗ ಒಂದೇ ಕೇಳ್ಕೋಬೇಕು, ಮತ್ತು ಏಕಾಗ್ರತೆ ತುಂಬ ಮುಖ್ಯ. ನಾವೇನು ಕೇಳ್ಕೊಳ್ತಿರ್ತೀವಲ್ಲ ಅದೇ ಕಣ್ಮುಂದೆ ಬರ್ತಿರಬೇಕು. ಆ ಥರ ಇಲ್ಲಿ ನೋಡಿ, ಇದೇ ಬಸವನ ಕಿವಿಯಲ್ಲಿ ಕೇಳಿಕೊಂಡ್ರೆ ಅದು ಆಗುತ್ತೆ ಅಂತ ಎಲ್ಲರೂ ಹೇಳ್ತಾರೆ. ನಾನು ಪರೀಕ್ಷೆ ಮಾಡೋಣ ಹಾಗೆ ಆಗುತ್ತೆ ಅಂದ್ಕೊಂಡು ನಂಬಿಕೆಯಿಂದ ನಾನು ಕೇಳ್ಕೊಂಡಿದ್ದೀನಿ. ಸರಿ, ಅಲ್ಲಿ ಕೇಳ್ಕೊಂಡು ಆದಮೇಲೆ ಹಾಗೆ ಬೆಟ್ಟ ಹತ್ತಿ ಮುಂದೆ ಬಂದರೆ ಲೆಫ್ಟ್ ಸೈಡ್ಗೆ ಬಂದರೆ ಅಲ್ಲಿ ಗವಿ ಗಂಗಾಧರೇಶ್ವರ ಅಂತ ದೇವಸ್ಥಾನ ಇದೆ ಮೇಲೆ. ನೋಡಿ, ಇದೇ ಗವಿ ಅಂದರೆ ಚಿಕ್ಕ ಜಾಗ. ಈ ಚಿಕ್ಕ ಜಾಗದಲ್ಲಿ ನುಗ್ಗಿ ಹೋಗಬೇಕು. ನನಗೆ ನೋಡಿದ ತಕ್ಷಣ ಈ ಜಾಗದಲ್ಲಿ ನಾನು ಹೋಗೋಕ್ಕಾಗಲ್ಲ ಅಂತ ಅಂದ್ಕೊಂಡೆ. ಅಲ್ಲಿರೋರೆಲ್ಲರೂ ಹೇಳಿದರು, ಆ ಥರ ಎಲ್ಲ ಏನಿಲ್ಲಮ್ಮ, ನೀನು ನುಗ್ಗಿ ನಡಿ, ನಿನಗಿಂತ ದಪ್ಪಾಗಿರೋರೆಲ್ಲ ಎಷ್ಟು ಜನ ಹೋಗ್ತಾರೆ ನೋಡು ಅಂತ ಹೇಳಿದ್ರು. ಹೌದಾ ಅಂತ ಅಂದ್ಕೊಂಡು ನಾನು ನುಗ್ಗಿ ಬಂದೆ. ನನಗೆ ಆಗಲ್ಲ ಅಂತ ಹೇಳ್ತಿದ್ದವಳು ಈಸಿಯಾಗಿ ನುಗ್ಗಿ ಬಂದ್ಬಿಟ್ಟೆ. ನಾನು ಅಂದ್ಕೊಂಡೆ, ಅಯ್ಯೋ ಬಂದುಬಿಟ್ನಾ ಅಲ್ಲಿಂದ ಅಂತ. ಸರಿ, ಅಲ್ಲಿಂದ ಬಂದು ಸ್ವಲ್ಪ ಮೇಲೆ ಹೋದರೆ ಅಲ್ಲಿ ಒಂದು ಶಿವನ ಲಿಂಗ ಇದೆ. ಆ ಲಿಂಗ ಸುತ್ತ ಸ್ವಲ್ಪ ಜನ ಕುತ್ಕೊಂಡಿರ್ತಾರೆ, ಪೂಜಾರಿ ಕೂಡ ಇರ್ತಾರೆ. ನೋಡಿ, ನಮ್ಮ ಮಕ್ಕಳಿಗೆ ಅಲ್ಲಿ ಗಣೇಶನ ದೇವಸ್ಥಾನ ಇತ್ತು, ಅವರು ಬಸ್ಕಿ ಹೊಡಿತಾ ಇದ್ದಾರೆ. ಗಣೇಶ ಎಲ್ಲೆಲ್ಲಿ ಇರ್ತಾರಲ್ಲ, ಮತ್ತು ಗಣೇಶನ ದೇವಸ್ಥಾನಕ್ಕೆ ಹೋದರೆ ಅವರಿಗೆ ಬಸ್ಕಿ ಹೊಡಿಸ್ಬೇಕು. ಯಾಕಂದರೆ ಗಣೇಶನಿಗೆ ಬಸ್ಕಿ ಹೊಡಿಯೋದನ್ನ ನೋಡಿದ್ರೆ ನಗುವಂತೆ. ಬಸ್ಕಿ ಹೊಡೆದ್ಬಿಟ್ಟು ನಾವೇನಾದರೂ ವರ ಕೇಳಿದ್ರೆ ತಟ್ಟಂತ ಕೊಟ್ಬಿಡ್ತಾರೆ ಅನ್ನೋದು ಒಂದು ನಂಬಿಕೆ. ಹಾಗಾಗಿ ನಮ್ಮ ಹುಡುಗರು ಎಲ್ಲಿ ಗಣೇಶನ ದೇವಸ್ಥಾನಕ್ಕೆ ಹೋದರೂ ಕೂಡ ಬಸ್ಕಿ ಹೊಡಿತಾ ಇರ್ತಾರೆ, 9, 11, 21 ಆ ಥರ. ಸಾರಿ, ನಾನೇನೋ ಹೇಳ್ತಾ ಇದ್ದವಳು ಈ ವಿಷಯಕ್ಕೆ ಬಂದುಬಿಟ್ಟೆ. ನೋಡಿ, ಇದ್ರ ಮೇಲೆ ಹತ್ತಿ ಬಂದರೆ ಅಲ್ಲಿ ಗವಿ ಗಂಗಾಧರೇಶ್ವರ ಅಂತ ಹೇಳಿದ್ನಲ್ವ, ಅದೇ ಶಿವ. ಅದ್ರ ಮುಂದೆ ಒಂದು ಗುಂಟ್ಕಲ್ ಥರ ಇರುತ್ತೆ. ಆ ಗುಂಟ್ಕಲ್ನ ನಾವು ಮನಸಾರೆ ಏನಾದರೂ ಅಂದ್ಕೊಂಡು ಈ ಕೆಲಸ ಆದರೆ ನಮ್ಮ ಕೈಗೆ ಈಸಿಯಾಗಿ ಬಂದುಬಿಡಬೇಕು ಅಂತ ಕೇಳಿಕೊಂಡು ಆ ಕಲ್ಲು ಎತ್ತಿದ್ರೆ ಕೆಲಸ ಆಗತ್ತೆ ಅಂದರೆ ಅದು ಈಸಿಯಾಗಿ ಕೈಗೆ ಬಂದುಬಿಡುತ್ತೆ. ಇಲ್ಲ ಕೆಲಸ ಆಗಲ್ಲ ಅಂತ ಅಂದ್ಕೊಂಡ್ರೆ ಅದು ಕೈಗೆ ಬರಲ್ಲ, ನೀವು ಎತ್ತಕ್ಕಾಗಲ್ಲ, ಲೇಟಾಗಿ ಬರುತ್ತೆ, ಮತ್ತು ತುಂಬ ಶಕ್ತಿ ಬಿಟ್ಟು ಅದನ್ನು ಎತ್ತಬೇಕಾಗುತ್ತೆ. ಹಾಗೆ ಅಲ್ಲಿ ಒಂದು ಶಾಸ್ತ್ರ ಇದೆ, ಅದನ್ನು ಎಲ್ಲರೂ ಪ್ರಯೋಗ ಮಾಡ್ತಾರೆ. ನಾನು ಅದು ಪ್ರಯೋಗ ಮಾಡಿ ಬಂದಿದ್ದೀನಿ. ನೋಡಿ, ಬೆಟ್ಟದ ಮೇಲೆ ನಿಂತ್ಕೊಂಡು ಕೆಳಗಡೆ ನೋಡಿದ್ರೆ ನೋಡೋಕ್ಕೆ ತುಂಬ ಚೆನ್ನಾಗಿತ್ತು. ಅಲ್ಲಲ್ಲೇ ನೀರು ಮತ್ತು ಹಸಿರು ಆಗಿರುವ ಮರಗಳು, ಗಿಡಗಳು, ಆ ಬೆಟ್ಟ ನೋಡೋದಕ್ಕೆ ತುಂಬ ಚೆನ್ನಾಗಿತ್ತು. ಮತ್ತು ತುಂಬ ಬಿಸಿಲಾದರೂ ಕೂಡ ಕಾಲು ಸುಡ್ತಾ ಇದೆ ಅಂತಲೇ ಅನಿಸ್ಲಿಲ್ಲ, ಅಷ್ಟು ಕೂಲ್ ವಾತಾವರಣ ಅಲ್ಲಿ.
ಕೊಡು ಫೋನ್, ಹಿಡಿತೀನಿ.
ಮತ್ತು ಅಲ್ಲಿಂದ ಕೆಳಗಡೆ ಇಳಿಬೇಕಂದ್ರೆ ಹೆಂಗಂದರೆ ಹಂಗೆ ಇಳಿಯೋಕ್ಕಾಗಲ್ಲ, ನಿಧಾನವಾಗಿ ಇಳಿಬೇಕು. ಯಾಕಂದರೆ ಅಲ್ಲಿ ಮೆಟ್ಲಿಲ್ಲ, ಆ ಬಂಡೆ ಕಲ್ಲು ಮೇಲೇ ನಿಧಾನವಾಗಿ ಇಳ್ಕೊಂಡು ಬರಬೇಕಾಗತ್ತೆ. ಸರಿ, ಹಾಗೆ ಕೆಳಗಡೆ ಬರ್ತಾ ಇರುವಾಗ ಈ ನಾಯಿ ಅಲ್ಲೆಲ್ಲರೂ ಐಸ್ ಕ್ರೀಮ್ ತಿಂತಾ ಇರ್ತಾರೆ. ಇವನು ಎಲ್ಲರ ಹತ್ರ ಹೋಗಿ ಹೋಗಿ ಕೇಳ್ತಾ ಇರ್ತಾನೆ, ನನಗೆ ಸ್ವಲ್ಪ ಕೊಡಿ ಕೊಡಿ ಅಂತ. ಅಲ್ಲಿ ಯಾರೂ ಕೇರ್ ಮಾಡಲ್ಲ ಇವನ್ನ. ಸರಿ, ನಾನೊಂದು ತೊಗೊಂಡು ಐಸ್ ಕ್ರೀಮ್ ಅಲ್ಲ, ಐಸ್ ಕೆಂಡಿ ತೊಗೊಂಡೆ ನಾನು. ಅದು ಸ್ವಲ್ಪ ಗಟ್ಟಿ ಇರುತ್ತಲ್ವ, ಅವನಿಗೆ ಹಂಗೆ ಬಾಯಿಗೆ ಕೊಟ್ಟರೆ ಅವನು ನೆಕ್ಕೋಕೆ ಬರ್ತಾಯಿಲ್ಲ. ಅದಕ್ಕೆ ಕಲ್ಲು ಕೆಳಗಡೆ ಹೊಡೆದು ಹೊಡೆದು ಮುರಿದು ಹಾಕಿಬಿಟ್ಟು ಹಾಗೆ ಬಂದೆ. ಆಮೇಲೆ ಇನ್ನೂ ಒಂದು ನನ್ನ ಮಗ ಈಸ್ಕೊಂಡಿದ್ದ, ನನಗೆ ಇದು ಅಂಥೇಳಿ. ನಾನು ನಿನ್ಗೆ ಬೇಡ ಕೊಡೋ, ಇನ್ನೊಂದು ನಾಯಿ ಇದೆ ಅಲ್ಲಿ ಹಾಕ್ಬಿಡೋಣ ಅಂದ್ಕೊಂಡು ಅವನ ಹತ್ರ ಈಸ್ಕೊಂಡು ಆ ನಾಯಿಗೆ ಹಾಕ್ಬಿಟ್ಟು ಅಲ್ಲಿಂದ ಬಂದುಬಿಡ್ತೀವಿ. ಇನ್ನೂ ಟೈಮ್ ಇದೆಯಲ್ಲ, ಹಾಗೆ ಮೇಲ್ಕೋಟೆಗೆ ಹೋಗ್ಬಿಟ್ಟು ಹೋಗೋಣ ಅಂದ್ಕೊಂಡು ಹಾಗೆಯೇ ಮೇಲ್ಕೋಟೆಗೆ ಬರ್ತೀವಿ. ಮೇಲ್ಕೋಟೆಗೆ ಬಂದರೆ ನೋಡಿ, ಇದು ಲಕ್ಷ್ಮೀ ನರಸಿಂಹ ದೇವಸ್ಥಾನ. ಬೆಟ್ಟದ ಮೇಲೆ ಹತ್ಕೊಂಡು ಹೋಗಬೇಕು. ನಾವು ಚಪ್ಪಲೆಲ್ಲ ಕಾರಲ್ಲೇ ಬಿಟ್ಬಿಡ್ತೀವಿ ಎಲ್ಲಿ ಹೋದರೂ ಕೂಡ. ಸಾರಿ, ಆವಾಗಲೇ ಆದಿಚುಂಚನಗಿರಿಗೆ ಹೋದ್ವಲ್ಲ, ಆವಾಗಲೂ ಕಾರಲ್ಲೇ ಬಿಟ್ಬಿಟ್ಟಿದ್ವಿ.
ನಾನು ಕಲ್ಲುಗಿಲ್ ಏನ್ ನೋಡ್ತಾ ಇಲ್ಲ.
ಇವಾಗಲೂ ಅಷ್ಟೇ ಕಾರಲ್ಲೇ ಬಿಟ್ಬಿಟ್ಟು ನಡ್ಕೊಂಡು ಬಂದ್ವಿ. ಅಲ್ಲಿ ಇಲ್ಲಿ ಸ್ವಲ್ಪ ಜಾಸ್ತಿ ಕಲ್ಲು ಮುಳ್ಳು ಆ ಥರ ಏನೇನೋ ಇದೆ, ಚುಚ್ಚುತ್ತಾ ಇದೆ, ನಡೆಯೋಕ್ಕೆ ಆಗಲಿಲ್ಲ ಸ್ಟಾರ್ಟಿಂಗು. ಆಮೇಲೆ ಬರ್ತಾ ಇದ್ದೀವಿ ಬರ್ತಾ ಇದ್ದೀವಿ, ಹತ್ತಕ್ಕೆ ಆಗ್ತಾಯಿಲ್ಲ. ಅಲ್ಲಿ ಚುಂಚನಗಿರಿಯಲ್ಲಿ ಈಸಿಯಾಗಿ ಹತ್ಬಿಟ್ವಿ. ಆದರೆ ಈ ಬೆಟ್ಟಕ್ಕೆ ನೋಡಿ ಒಬ್ಬೊಬ್ರ ಮುಖದಲ್ಲೂ ಕೂಡ ಸುಸ್ತು ಕಾಣಿಸ್ತಾ ಇದೆ. ಯಾರಿಗೂ ಈಸಿಯಾಗಿ ಹತ್ಬಿಡ್ತೀನಿ ಅನ್ನೋ ಥರ ಯಾರಿಗೂ ಇರಲಿಲ್ಲ. ಕೂತ್ಕೊಂಡು ಬಕ್ಕೊಂಡು ಒದ್ದಾಡ್ಕೊಂಡು ಹೆಂಗೆಂಗೋ ಹತ್ತಾ ಇದ್ದೀವಿ. ಎಲ್ಲೂ ಕೂತ್ಕೊಳ್ದಿರ ಹತ್ತೋಣ ಅಂದ್ಕೊಂಡು ಹತ್ಕೊಂಡು ಬರ್ತಾ ಇದ್ದೀವಿ.
ಸರಿ.
ಇಲ್ಲಿ 350 ಮೆಟ್ಟಲಿದೆ.
ಸುಮ್ಮನೆ ಅನ್ಸತ್ತೆ ಹಿಂಗೆ ವ್ಯೂ ಹೋಗಿ.
350 ಮೆಟ್ಟಲು ಹತ್ಕೊಂಡು ಹೇಗಾದರೂ ಸರಿ ಕೂರ್ದಿರ ಹೋಗಬೇಕು ಅಂದ್ಕೊಂಡು ಹೋಗ್ತಾ ಇದ್ದೀವಿ. ಈ ಇದರಲ್ಲಿ ಕೂಡ ತುಂಬ ಕೋತಿಗಳು, ತುಂಬ ಚಿಕ್ಕ ಚಿಕ್ಕ ಮರಿ ಕೋತಿಗಳು ಅಲ್ಲಲ್ಲೇ ಜಗಳಗಳು ಮಾಡಿಕೊಂಡು ಒಂದು ಕೋತಿಗಂತೂ ಮೂಗೇ ಇರಲಿಲ್ಲ.
ಅಲ್ಲಿ ನಿಲ್ಸಿ ಇಲ್ಲಿ ನಿಲ್ಸಿ.
ಅದು ಅವ್ರ ಮಗುನ ಎತ್ಕೊಂಡು, ಎರಡು ಮಕ್ಕಳನ್ನ ಎತ್ಕೊಂಡು ಬೇರೆಯವರು ಕೋತಿ, ಸಾರಿ ಬೇರೆ ಕೋತಿ ಅಟ್ಯಾಕ್ ಮಾಡುತ್ತೆ ಅಂತ ಸುತ್ತ ಕೋತಿಗಳು ಕುತ್ಕೊಂಡಿದ್ರೆ, ಅದು ಅಮ್ಮ ಕೋತಿ ಎರಡು ಮರಿಗಳನ್ನ ಗಟ್ಟಿಯಾಗಿ ಇಟ್ಕೊಂಡು ಕುತ್ಕೊಂಡಿದೆ.
ಫುಲ್ ರೇಟ್.
ಆ ಅಮ್ಮ ಕೋತಿಗೆ ಮೂಗೇ ಇರಲಿಲ್ಲ. ನನಗೆ ಅದು ನೋಡಿ ತುಂಬ ಬೇಜಾರಾಯಿತು. ಭಯ ಬೇರೆ, ಯಾಕಂದರೆ ಅಲ್ಲಿ ವಿಡಿಯೋ ಏನಾದರೂ ತೆಗಿಯೋಕ್ಕೆ ಹೋದರೆ ಅವರು ಮೊಬೈಲ್ನೇ ಕಿತ್ಕೊಂಬಿಡ್ತಾರೆ. ಪರ್ಸ್ ಏನಾದರೂ ಇಟ್ಕೊಂಡು ಹೋಗ್ತಾಯಿದ್ರೆ ಕೆಲವು ಟೈಮ್ ಆ ಪರ್ಸ್ನೇ ಕಿತ್ಕೊಂಡು ಹೋಗ್ಬಿಡ್ತಾರೆ, ಎಲ್ಲಿಂದ ಎಲ್ಲೋ ಬಿಸಾಡಿಬಿಡ್ತಾರೆ.
ಹಾ.
ಅದು ಅಲ್ದಿರ ಎಷ್ಟೊತ್ತಾದರೂ ಕೊಡೋದೇ ಇಲ್ಲ. ನಮ್ಮ ಅಕ್ಕ ನೋಡಿ ಹೆಂಗೆ ಕಷ್ಟ ಬಿದ್ಕೊಂಡು ಎಲ್ಲೂ ಕುತ್ಕೊಳ್ದಿರ ಹೋಗ್ತಾ, ಯಾರೂ ಕುತ್ಕೊಳ್ತಿಲ್ಲ.
ಹ್ಮ್.
ನಮ್ಮ ಹುಡುಗರು, ನಮ್ಮ ಅಕ್ಕ ಎಲ್ಲರೂ ಹತ್ಕೊಂಡೇ ಹೋಗ್ತಿದ್ದಾರೆ ಚಾಲಿನ ಮೇಲೆ. ಸರಿ, ಹೇಗೋ ಅಲ್ಲಿ ದೇವರದ ಫೋಟೋ ಹೊಡಿಯೋಕ್ಕೆ ಬಿಡಲ್ಲ, ಅಲೋಡಿಲ್ಲ. ದರ್ಶನ ಮಾಡಿಕೊಂಡು ಇಳ್ಕೊಂಡು ಬರ್ತಾ ಇದ್ದೀವಿ. ನೋಡಿ, ಇಳಿದು ಬಂದುಬಿಟ್ಟು ಇಲ್ಲಿ ಒಂದು ಹಂತ್ರ ತಗೊಳ್ತಾ ಇದ್ದೀವಿ. ಲಕ್ಷ್ಮೀ ದೇವಸ್ಥಾನ ಹತ್ರ ಒಂದು ಹಂತ್ರ ತಗೊಂಡು ನಮ್ಮ ಮಗನಿಗೆ ಹಾಕೋಣ ಅಂತ. ಅಲ್ಲಿಂದ ಬಂದು ಇದು ಮೇಲ್ಕೋಟೆ ಚೆಲುವನಾರಾಯಣ ಸ್ವಾಮಿ ದೇವಸ್ಥಾನ.
ಹಾ. ಅಲ್ಲೋಡ ಅಲ್ಲೋಡ.
ದೇವ್ರಿಗೊಂದು ನಮಸ್ಕಾರ ಹಾಕ್ಕೊಂಡು ಅಲ್ಲೇ ಸ್ವಲ್ಪ ಮುಂದೆ ಹೋದರೆ ಅಕ್ಕ ತಂಗಿರ್ ಕೋಣ ಅಂತ ಇದೆ.
ನೀವು ಹೊಡಿಬೇಡ, ಭಯ ಆಗತ್ತೆ.
ನಿಮಗೆ ಅಲ್ಲಿ ಹೋದರೆ ಗೊತ್ತಿರುತ್ತೆ. ನೋಡಿ, ಈ ಜಾಗಕ್ಕೆ ನಾವು ಬಂದಿದ್ದೀವಿ, ಅಕ್ಕ ತಂಗಿರ್ ಕೋಣ ನೋಡಿಕೊಂಡು ಹೋಗೋಣ ಅಂತ.
ಆಮೇಲೆ ಹೇಳಮ್ಮ ನಡಿ.
ಇದು ತಂಗಿ.
ನಡೀರಿ ಅಷ್ಟೇ, ನಡೀಲ್ಲ.
ಅಷ್ಟೇ. ಹಾಂ, ಅಂದೆ.
ಇಳ್ಸಲ್ಲ ಕವಳಿಕೆ.
ಯಾಕೆ?
ಅಡಲ್ಲಿ ಕೂತಿಲ್ ಪೂಜಾರಿ ಇಳ್ಸಲ್ಲ. ಅಲ್ಲಿ ಕೂಗ್ತಾರೆ ಬಾ.
ಯಾರು ಕೂಗ್ತಾರದು? ಯಾರದು ಹಂಗೆ ಕೂಗ್ತಾರದು? ಹಾಂ, ಕರಡಿ ಅಲ್ಲ. ಅಯ್ಯೋ.
ಹೆಂಗ್ ಇಳ್ದು ನೀರ್ ಎತ್ಕೊಂತಾನೆ.
ಹಸು ತೊಳಿಯಕಂತೆ.
ಇವಾಗ ಎಲ್ಲ ಕಡೆ ದೇವಸ್ಥಾನ ನೋಡಿದ್ದಾಯಿತು. ಸ್ವಲ್ಪ ಹೊಟ್ಟೆ ಹಸಿವು ಥರ ಆಗಿತ್ತು ಎಲ್ಲರಿಗೂ. ಒಂದು ಹೋಟೆಲಿಗೆ ಬಂದಿದ್ದೀವಿ, ಸ್ವಲ್ಪ ಊಟ ತಿಂದು ಮನೆಗೆ ಹೋಗೋಣ ಅಂತ. ಊಟನೂ ತಿಂದ್ಬಿಟ್ಟು ಮನೆಗೆ ಹೋಗ್ತಾ ಇದ್ದೀವಿ. ಮನೆಗೆ ಹೋದರೆ ನಮ್ಮ ಮಾವ ಅಂತೂ ರುಚಿಯಾಗಿ ಮಾಡಿ ಇಟ್ಟಿರ್ತಾರೆ. ಹೋಟ್ಲಲ್ಲಿ ಸ್ವಲ್ಪನೇ ತಿಂದ್ವಿ, ಏನೂ ಅಷ್ಟು ಚೆನ್ನಾಗಿರಲಿಲ್ಲ, ಟೇಸ್ಟ್ ಇರಲಿಲ್ಲ, ಉಪ್ಪು ಸಪ್ಪೆ ಏನೂ ಕರೆಕ್ಟ್ ಇರಲಿಲ್ಲ. ಸರಿ, ಅಲ್ಲಿ ಸ್ವಲ್ಪ ತಿಂದುಬಿಟ್ಟು ಮನೆಗೆ ಬಂದರೆ ನಮ್ಮ ಮಾವ ಪಾಪ ಸಾಕಾಗಿ ಬಂದಿರ್ತಾರೆ ಅಂದ್ಕೊಂಡು ಒಳ್ಳೆ ರುಚಿಯಾಗಿ ನೋಡಿ ಮಾಡ್ತಾಯಿದ್ದಾರೆ. ಅವ್ರಿಗೆ ನಾಚಿಕೆ ಆಗೋಯ್ತು ಕ್ಯಾಮ್ರಾ ನೋಡಿದ್ದೆ. ಓಕೆ, ಇವತ್ತಿನ ವಿಡಿಯೋ ಇಷ್ಟೇ. ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ನನ್ನ ವೀಡಿಯೋಗಳಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಮತ್ತೆ ನಾಳೆ ನಾನು ಸಿಗ್ತೀನಿ. ನಾಳೆ ಹೊಸ ದೇವಸ್ಥಾನಕ್ಕೆ ಹೋಗ್ತಿದ್ದೀನಿ, ಅಲ್ಲಿ ಏನು ವಿಶೇಷತೆ ಇದೆ ಅಂತೇಳಿ ನಾನು ಹೇಳ್ತೀನಿ. ತಪ್ಪದಿರ ನಾನು ಫಾಲೋ ಮಾಡಿ. ಹಾಗೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಮರೀದಿರ ಒಂದು ಲೈಕ್ ಮಾಡಿ. ಮತ್ತೆ ಸಿಗ್ತೀನಿ, ಟಾಟಾ.